ಗೆಲ್ಲಬೇಕು, ನಮ್ಮವರಿಗಾಗಿ ಹೋರಾಡಬೇಕು ಅನ್ನುವ ಛಲ ಒಂದಿದ್ರೆ ಏನ್ ಬೇಕಾದರೂ ಸಾಧಿಸಬಹುದು, ಎಂಥದ್ದೇ ಚಾಲೆಂಜನ್ನ ಗೆದ್ದು ಬರಬಹುದು. ಇದಕ್ಕೆ ವೆಸ್ಟ್ ಇಂಡೀಸ್ ತಂಡದ ವೇಗಿ Shamar Joseph best example. Shamar ಇಲ್ಲದೆ ಹೋಗಿದ್ರೆ ಆಸ್ಟ್ರೇಲಿಯಾ ವಿರುದ್ಧದ ಎರಡನೇ ಟೆಸ್ಟ್ನಲ್ಲಿ ವಿಂಡೀಸ್ ಐತಿಹಾಸಿಕ ಗೆಲುವು ಸಾಧ್ಯವಾಗ್ತಾ ಇರಲಿಲ್ಲ. ವಿಂಡೀಸ್ ಬ್ಯಾಟಿಂಗ್ನ ಎರಡನೇ ಇನ್ನಿಂಗ್ಸ್ ವೇಳೆ ಸ್ಟಾರ್ಕ್ ಎಸೆದ ಯಾರ್ಕರ್ ಬಾಲ್ನಿಂದಾಗಿ ಶಮರ್ ಬಲಗಾಲಿನ ಬೆರಳಿಗೆ ತೀವ್ರ ಗಾಯವಾಗಿತ್ತು. ಇದರಿಂದ ರಿಟೈರ್ಡ್ ಹರ್ಟ್ ಆಗಿ ಪೆವಿಲಿಯನ್ ಸೇರಿದ್ರು. ವೈದ್ಯರು ಬೌಲಿಂಗ್ ಮಾಡೋದು ಬೇಡ ಅಂತ ಸೂಚಿಸಿದ್ರು. ಹೋಟೆಲ್ನಲ್ಲಿ ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ಹೇಳಿದ್ರು. ವೆಸ್ಟ್ ಇಂಡೀಸ್ ತಂಡದ ಬಸ್ ಕೂಡ ಹೋಟೆಲ್ನಿಂದ ಹೊರಡುತ್ತೆ. ಆದರೆ ಶಮರ್ಗೆ ಈ ಗಾಯದ ನೋವಿಗಿಂತ ಮ್ಯಾಚ್ನಲ್ಲಿ ಆಡೋದಕ್ಕಾಗೋದಿಲ್ಲ ಅನ್ನುವ ನೋವು ಕಾಡೋದಕ್ಕೆ ಶುರು ಮಾಡುತ್ತೆ. ಈ ನೋವು ಆತನನ್ನ ಹೋಟೆಲ್ನಲ್ಲಿ ಇರೋದಕ್ಕೆ ಬಿಡ್ಲೇ ಇಲ್ಲ. ಕೂಡಲೇ ಟೀಮ್ನ ಕ್ಯಾಪ್ಟನ್ಗೆ ಕಾಲ್ ಮಾಡ್ತಾನೆ. ನಾನು ಆಡೋದಕ್ಕೆ ಬರ್ತೀನಿ, ಗಾಯದ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡಿ ಅಂತ ಹೇಳ್ತಾನೆ. ಇದೊಂದು ಮ್ಯಾಚ್ ಆಡ್ತೀನಿ ಅಂತ ಹೇಳ್ತಾನೆ. ಕ್ಯಾಪ್ಟನ್ ಈ ಗಾಯದಲ್ಲಿ ಆಡೋದು ಬೇಡ ಅಂತಾರೆ. ಆದ್ರೆ ಶಮರ್ ಯಾರ ಮಾತನ್ನ ಕೂಡ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಅಲ್ಲಿಂದ ಹೊರಟೇ ಬಿಡ್ತಾನೆ. ಯಾರ ಮಾತನ್ನ ಕೂಡ ಲೆಕ್ಕಿಸದೆ ಶಮರ್ ಕ್ರೀಸ್ಗಿಳಿದು ಬೌಲಿಂಗ್ ಮಾಡಿದ್ರು. ಅಷ್ಟೇ ಅಲ್ಲ, ಬರೋಬ್ಬರಿ ಏಳು ವಿಕೆಟ್ ಪಡೆದು ತಂಡಕ್ಕೆ ಗೆಲುವು ತಂದುಕೊಟ್ರು. ಶಮರ್ ಕೆಚ್ಚೆದೆಯ ಆಟಕ್ಕೆ ಕ್ರಿಕೆಟ್ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇಂತಹ ಆಟಗಾರ ತಂಡಕ್ಕೆ ಸಿಕ್ಕಿರೋದು ವಿಂಡೀಸ್ ತಂಡದ ಅದೃಷ್ಟ ಅಂತ ಕೊಂಡಾಡ್ತಿದ್ದಾರೆ. ಆದರೆ ಈ ನಡುವೆ ಶಮಾರ್ ಜೋಸೆಫ್ನಲ್ಲಿ ಇರುವ ಕಿಚ್ಚು ಭಾರತೀಯ ಕ್ರಿಕೆಟರ್ಗಳಲ್ಲಿ ಇಲ್ವಾ ಅನ್ನುವ ಪ್ರಶ್ನೆ ಮೂಡಿದೆ. ಹೌದು, ಭಾರತೀಯ ಆಟಗಾರರಿಗೆ ಇಂಜುರಿ ಅನ್ನೋದೇ ದೊಡ್ಡ ಸಮಸ್ಯೆಯಾಗಿದೆ. ಇದರಿಂದ ಹಲವಾರು ಆಟಗಾರರು ತಂಡದಿಂದ ಹೊರಗುಳಿದಿದ್ದಾರೆ. ಆದರೆ ಎಂದೂ ಕೂಡ ಇಂಜುರಿ ಲೆಕ್ಕಿಸದೆ ಮಹತ್ವದ ಟೂರ್ನಿಗಳಲ್ಲಿ ತಂಡಕ್ಕಾಗಿ ಆಡಲಿಲ್ಲ. ಕಳೆದ ವರ್ಷ ನಡೆದ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಅಂಥದ್ದೊಂದು ಅವಕಾಶ ಹಾರ್ದಿಕ್ ಪಾಂಡ್ಯಾಗೆ ಸಿಕ್ಕಿತ್ತು. ಆದರೆ ಪಾಂಡ್ಯ ಟೂರ್ನಿ ಮಧ್ಯದಲ್ಲೇ ಕೈಕೊಟ್ರು. ಒಂದ್ ವೇಳೆ ಶಮರ್ನಂತೆ ಪಾಂಡ್ಯ ಕೂಡ ಅಂದು ಆಡಿದ್ರೆ ಫೈನಲ್ನಲ್ಲಿ ಟೀಂ ಇಂಡಿಯಾ ಸ್ಟ್ರೆಂತ್ ಮತ್ತಷ್ಟು ಹೆಚ್ಚುತ್ತಿತ್ತು ಅಂದರೆ ತಪ್ಪಿಲ್ಲ. ವರ್ಲ್ಡ್ ಕಪ್ ಫೈನಲ್ನಲ್ಲಿ ಮುಗ್ಗರಿಸಲು ಪ್ರಮುಖ ಕಾರಣನೇ ಪಾಂಡ್ಯ ಅಲಭ್ಯತೆ. ಪಾಂಡ್ಯ ಇಲ್ಲದಕ್ಕೆ ಬ್ಯಾಟಿಂಗ್ನಲ್ಲಿ ಆರನೇ ಕ್ರಮಾಂಕದಲ್ಲಿ ಅನುಭವಿ ಬ್ಯಾಟರ್ ಕೊರತೆ ಕಾಡಿತ್ತು. ಅಲ್ಲದೆ ಆರನೇ ಬೌಲರ್ ಇಲ್ಲದೆ ಇದ್ದಿದ್ದು ರೋಹಿತ್ ಶರ್ಮಾ ಪಡೆಗೆ ಪೆಟ್ಟು ನೀಡಿತ್ತು. ಈ ಸೋಲು ಟೀಂ ಇಂಡಿಯಾಗೆ ಹಾರ್ದಿಕ್ ಪಾಂಡ್ಯ ಎಷ್ಟು ಮುಖ್ಯ ಅನ್ನೋದನ್ನ ಸಾರಿ ಹೇಳಿತ್ತು. ಇನ್ನು ಪಾಂಡ್ಯ ಕೇವಲ ಒನ್ಡೇ ಮತ್ತು ಟಿ ಟ್ವೆಂಟಿಯಲ್ಲಿ ಮಾತ್ರ ಆಡ್ತಿದ್ದಾರೆ, ಟೆಸ್ಟ್ನಿಂದ ದೂರ ಉಳಿಯುತ್ತಿದ್ದಾರೆ. ಇದರಿಂದ ಟೆಸ್ಟ್ನಲ್ಲೂ ಪಾಂಡ್ಯ ಅಲಭ್ಯತೆ ಕಾಡ್ತಿದೆ. ವಿಶ್ವಕಪ್ ಟೂರ್ನಿಯಲ್ಲಿ ತಂಡಕ್ಕೆ ಕೈಕೊಟ್ಟ ಪಾಂಡ್ಯ ಈಗ ಎನ್ಸಿಎನಲ್ಲಿ ಬೆವರು ಹರಿಸ್ತಿದ್ದಾರೆ. ಮುಂಬರುವ ಐಪಿಎಲ್ಗಾಗಿ ರೆಡಿ ಆಗ್ತಿದ್ದಾರೆ. ಟೀಂ ಇಂಡಿಯಾವನ್ನ ನಡುನೀರಿನಲ್ಲಿ ಬಿಟ್ಟು ಐಪಿಎಲ್ನಲ್ಲಿ ಕಮ್ ಬ್ಯಾಕ್ ಮಾಡೋದು ಹಾರ್ದಿಕ್ ಪಾಂಡ್ಯಾಗೆ ಹೊಸದೇನಲ್ಲ. ಈ ಹಿಂದೆಯೂ ತಂಡದಿಂದ ಹೊರಗುಳಿದು ಫ್ರಾಂಚೈಸಿ ಲೀಗ್ನಲ್ಲಿ ವಾಪಸ್ಸಾಗಿದ್ರು. ಅದೇನೇ ಇರಲಿ, ಆಟಗಾರರಿಗೆ ಇಂಜುರಿ ಅನ್ನೋದೇ ಕಾಮನ್. ಆದರೆ ಇಂಜುರಿ ನಡುವೆಯೂ ದೇಶಕ್ಕಾಗಿ ಆಡುವವನೇ ರಿಯಲ್ ಸ್ಪೋರ್ಟ್ಸ್ ಮ್ಯಾನ್. ಇನ್ನು ಎರಡನೇ ಟೆಸ್ಟ್ ಮ್ಯಾಚ್ಗೂ ಕೂಡ ಗಾಯದ ಸಮಸ್ಯೆ ಕಾಡ್ತಾ ಇದೆ. ಮೊದಲ ಟೆಸ್ಟ್ನ ಸೋಲಿನ ಆಘಾತದಲ್ಲಿರುವ ಟೀಂ ಇಂಡಿಯಾಗೆ ಬಿಗ್ ಶಾಕ್ ಎದುರಾಗಿದೆ. ಇಂಜುರಿ ಕಾರಣದಿಂದ ಕೆಎಲ್ ರಾಹುಲ್ ಮತ್ತು ರವೀಂದ್ರ ಜಡೇಜಾ ಎರಡನೇ ಟೆಸ್ಟ್ನಿಂದ ಔಟ್ ಆಗಿದ್ದಾರೆ. ಇದು ತಂಡಕ್ಕೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಈಗಾಗಲೇ ವಿರಾಟ್ ಕೊಹ್ಲಿ ಅಲಭ್ಯತೆ ರೋಹಿತ್ ಶರ್ಮಾ ಪಡೆಗೆ ಕಾಡ್ತಾ ಇದೆ. ಇದೀಗ ಇವರಿಬ್ಬರಿಲ್ಲದೆ ವಿಶಾಖಪಟ್ಟಣದಲ್ಲಿ ಕಣಕ್ಕಿಳಿಯಬೇಕಿದೆ. ರಾಹುಲ್ ತಂಡದಿಂದ ಹೊರಗುಳಿದಿರೋದು ತಂಡದ ಬ್ಯಾಟಿಂಗ್ ಮೇಲೆ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕಂದ್ರೆ ರಾಹುಲ್ ಸದ್ಯ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಮೊದಲ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ರಾಹುಲ್ ಮಿಂಚಿದ್ರು. ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯ ಮೊದಲ ಪಂದ್ಯದಲ್ಲಿ ಕೂಡ ಶತಕ ಸಿಡಿಸಿದ್ರು. ಭಾರತದ ಈ ಗಾಯದ ಸಮಸ್ಯೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.